ಆವತ್ತಿಗೆ ಎಂಬಂತಕ್ಕದ್ದು ಟಗರಿಗೆ ಎಂಬತಕ್ಕ ಜಳಕ ಮಾಡಿಸಿ <clears throat> ಹೊಸ ಒಡಗಳೆಲ್ಲ ಹಾಕಿ ಹುಕ್ಕಿನ ಸರ್ಪಣ ಹಾಕಿ ಹಿಡಿದು ಬಿಟ್ರಪ್ಪ ಆ ಕಡೆ ಈ ಕಡೆ. ಹಿಂಗೆ ಸೀದಾ ಸಾಪ್ ಹೋಗಂಗಿಲ್ಲ, ಊರಾಗೆಲ್ಲ ಮೆರವಣಿಗೆ ಮಾಡ್ಕೊಂಡು ಬರ್ಬೇಕಂತೇಳಿ ತಾನು ಪಲ್ಲಕ್ಕಿ ಹಾಕಿ ಕುಂತ್ಬಿಟ್ಲು. 25 ಡೊಳ್ಳು ಎಬ್ಸಿಬಿಟ್ಲು. ಊರೆಲ್ಲ ಬೆರಗುಡಕ್ಕೆ ಹಚ್ಚಿಬಿಡ್ತು. ಹಂಬು ತುಂಬಿ ತುಳಿಕಾಡಕ್ಕೆ ಹಚ್ಚಿಬಿಡ್ತು ಮಾಯವ. <coughs> ಹಂಬಿಗೆ ಹೋಗಿ ಬ್ರಹ್ಮನೂ ಕೆಟ್ಟನಂತ, ಎಷ್ಟು ಕೊಟ್ಟರು ಸಂಪತ್ತು ಕೊಟ್ಟರು ಹಂಬಿರಬಾರ್ದು. ಆವತ್ತಿಗೆ ಎಂಬಂತಕ್ಕದ್ದು ನನ್ನ ಟಗರ ಗೆದ್ದಿತೈತಿ, ನಂದು ಹೆಂಗೈತಿ ನೋಡಿ ಪವಾಡ ಅಂತೇಳಿ ತಂದು ಹಂಬು ತುಂಬಿ ತುಳಿಕಾಡಕ್ಕೆ ಹಚ್ಚಿಬಿಡ್ತು. ಎಲ್ಲ ಊರಾನ್ ದೇವರೆಲ್ಲ ಕರ್ಕೊಂತ ಬಂದಿದ್ರು. ಒಂದೇ ಬಸವಣ್ಣನ ಗುಡಿ ಇತ್ತಪ್ಪ ಅಗಸಿ ಬಲ್ಲೆ. ಆ ಅಗಸಿ ಬಲ್ಲೆ ಡೊಳ್ಳು ನಿಂದ್ರಿಸಿಬಿಟ್ರು. ಏ ಡೊಳ್ಳ ಹ್ಯಾಕೆ ನಿಂದ್ರಿಸಿದಂದ. ಊರಂದ ಯಾವರೆಲ್ಲ ಕರೆದೇವ, ಈ ಬಸವಣ್ಣನಿಟ್ಟು ಕರಿ ನಿನ್ನ ಪವಾಡ ನೋಡಲಿ ಅಂದ. ಈ ಜಗತ್ತಕ್ಕ ಮಾಯಿ ನಾನು ಒಬ್ಬಾಕೆ ಹಾ ಅಂತೇಳಿ ನಾಲಿಗೆ ಚಾಚಿಬಿಟ್ರೆ ನರವಳ ಇಲ್ಲದಂತ ನುಂಗಿ ಬಿಡಾಕಿ ನಾನು. ಅವನಲ್ಲಿ ಮೂಡ ಬಸವಣ್ಣ, ಅವನಲ್ಲಿ ಪದ್ದಿಲ್ಲ ಪವಾಡಿಲ್ಲ, ನನ್ನ ಪವಾಡಕ್ಕೆ ಬರೋದೇ ಬೇಡ, ನಾನೇ ಜಗತ್ತಕ್ಕ ಮಾಯಿ, ಹೇ ಮುಂದಕ್ಕೆ ಸಾಗಲ್ಲ ಅಂದ್ಬಿಟ್ಲು. ಬಸವಣ್ಣ ಅಂತಕ್ಕ ದಿಗ್ಗಿನದ್ದು ನಿಂತ್ಬಿಟ್ಲು. ಈ ಜಗತ್ತಕ್ಕೆ ಅನ್ನ ಕೊಡುವ ಬಸವೇಶ್ವರ ನಾನು, ನನಗೆ ಮೂಡು ಬಸವಂತ ಹೆಸರಿಟ್ಟೋಕಿಯ ಮಗಳು, ನಿನ್ನ ಟಗರಿಗೆ ಮಣ್ಣು ಬುಕ್ಸಲ್ಕ ನಾನು ಬಸವೇಶ್ವರನಲ್ಲ ಅಂತೇಳಿ ಒಂದು ಬಂಗಾರ ಗಿಳಿಯಾಗಿ ಅಗಸಿ ಮ್ಯಾಗ ಕುಂತು ನೋಡ್ತಾನ. ಹಿಂದಕ್ಕೆ ಮುಂದಕ್ಕೆ ಜೊತೆ ಆಡ್ತಿದ್ದು ಬೀರಪ್ಪನ ಟಗರು. ಆವತ್ತಿಗೆ ಉಗುರೋಟು ವಿಭೂತಿ ತೆಗೆದು ಮಂತ್ರಿಸಿ ಉಗೇತಿಗೆಲ್ಲ ಒಂದೊಂದು ರೋಮಕ್ಕೆ ಏಳು ಕೋಣೆಯ ಶಕ್ತಿಯನ್ನು ತುಂಬಿಸಿಬಿಟ್ಟವ. ಮಾಯವನ್ ಟಗರು ಕಟ್ಟಿ ಮೆಸಿದ ಟಗರಾತು, ಬೀರ್ಸಿದ್ದನ್ ಟಗರು ಹೊರಾಪರದ ಟಗರಾತು. ಅವ್ನು ಹಿಡ್ಕೊ ಕುಂತಿದ್ದ ಪಡಾ ಅಂತ ಬಿಡಿಸ್ಕೊಂಡು ಹಿಂದಕ್ಕೆ ಸರ್ದು ಮುಂದಕ್ಕೆ ಸರ್ದು ಬಡ್ಡೆಗೆ ಅಲ್ಲಿ ಢೀ ಅಂತ ಗುದ್ದಿ ಬಿಡ್ತಪ್ಪ. ಅಲ್ಲಿ ಗುದ್ದತ್ತಿಗೆಲ್ಲ ಮಂದಿ ಏನಂದ್ರು, ನಿನ್ನ ಟಗರು ಬರ್ಲಾರ್ದ ಮುಂಚಕ್ಕ ಹಿಂದಕ್ಕೆ ಮುಂದಕ್ಕೆ ಜೊತೆ ಆಡ್ತಿತ್ತವ, ನಿನ್ನ ಟಗರು ಬಂದು ಹೆದರಿಗೆ ನಿಂತಿರೋತ್ತಿಗೆಲ್ಲ ಸಿಟ್ಟಿಗೆದ್ದೈತಿ, ನಿನ್ನ ಕಣದಾಗ ಬಿಚ್ಚಿ ಬಿಡು ಅಂದರು. ಅವಾಗ ಹೊಸ ಒಡಗಳು ಬಿಚ್ಕೊಂಡು ಹುಡ್ಲದಾಗ ಇಟ್ಕೊಂಡು ಬಟ್ಟಂಗಿ ಸಾರಿ ಬಿಟ್ಲಪ್ಪ. ಗಲಗಲಂತ ಅಮರ್ ತಿನ್ಸಿನಿ, ಗಿಲಿಗಿಲಂಬ ತೊಗರು ತಿನ್ಸಿನಿ, ಹುಮೇದು ಹುಳ್ಳಿ ಮೇಸಿನಿ, ಲಡ್ಡಲೆ ಅವ್ರು ತಿನ್ಸಿನಿ, ಕಬ್ಬಿನ ಹಾಲು ಕುಡಿಸಿನ ಮಗ ನನ್ನ ಪವಾಡ ಗೆದ್ದಬೇಕಂತ ಕಾಸಿ ಕಿವಿ ವಡ ಮುರಿದು ಬೆನ್ನ ಮೇಲೆ ಸಪ್ಪರಿಸಿ ಕಣದಾಗ ಬಿಟ್ಲು. ನಿಂದು ಬಿಡೋ ಬೀರ್ಸಿದ್ದ ಅಂದರು. ಅಡವ್ಯಾಗ ಹುಲ್ಲು ಮೈಬೇಕು, ಮಡಿಲೆ ನೀರು ಕುಡಿಬೇಕು, ದಿನ 66 ಕುರಿನೇ ಕಟ್ಸ್ಬೇಕು, ಮುಗಿನಾಗ ಸೋರ್ಬೇಕು, ಮುಂಗೆ ಕಿರ್ತಾರೆ ಸಿಂಬಳ ಅಂತೇಳಿ ಬನ್ನಿ ಗಿಡದಲ್ಲ ಬಚ್ಚಿದ ಟಗರೆ, ನಿಂಬೆ ಗಿಡದಲ್ಲಿ ನಿಂತು ಮೈದ ಟಗರೆ, ನಂದೂ ಪವಾಡ ಗೆದ್ದಬೇಕಂತ ಕಾಸಿ ಅವನು ಸಂಬಳ ತಗೊಂಡು ಕಂಬಳಿ ಒರೆಸ್ಕೊಂಡು ಕಣ್ಣಾಗ ಬಿಟ್ಟ. ಬಿಡೋತ್ತಿಗೆಲ್ಲ ಢೀ ಅಂದ ಮಾಯವನ್ ಟಗರಿಂದ ಒತ್ತಟ್ಟು ಚಪ್ಪಿನ ಇದಾತು ಒಂದೇ ಇಟ್ಟಿಗೆ. ಮತ್ತನೋ ಢೀ ಅಂದ ಒತ್ತಟ್ಟಿ ಚಪ್ಪಿನ ಹುರಿದೋಗ್ಬಿಡ್ತು. ಮತ್ತನೋ ಢೀ ಅನ್ನತ್ತಿಗೆಲ್ಲ ಮಾಯವನ್ ಟಗರ್ ನೆಲಕ್ಕೆ ಬಿದ್ದು ಬಿಡ್ತಪ್ಪ. ಬೀರ್ಸಿದ್ದನ್ ಟಗರ್ ಮ್ಯಾಲೆ ನಿಂತು ಕೆಬ್ರಾಕತ್ತಿ ಬಿಡ್ತು. ಮಾಯವನ ಕಣ್ಣು ಬೆಳ್ಳಗಿದ್ದು ಕೆಂಪನ ರಕ್ತನ ಕಂಡು ಬಿಟ್ಲು. ಇವ ಬಡವಳ ಟಗರಂದ, ಇವ್ ಭಾಗ ಕೊಡ್ತಾನಂದ, ಪಾಲು ಕೊಡ್ತಾನಂದ, ಅದನ್ನು ಕೊಡ್ತಾನಂದ ಹತ್ತೋ ಶಬದೊಳಗೆ ಇವನ್ ಟಗರಿ ನನ್ನ ಟಗರ್ ಸಾಯೋದಲ್ಲ ಖರೆ, ಇವನು ಏನೋ ಮಾಡಿಸಿ ಕೊಲ್ಲಿಬಿಟ್ಟ. ಹತ್ತೋ ಸಭೆದಾಗ ನನ್ನ ಮರ್ಯಾದೆ ಕಳೆದ್ಬಿಟ್ಟ ಅಂತೇಳಿ ಟಗರ್ ತಡೆ ತೊಗೊಂಡು ತೊಡೆ ಮೇಲೆ ಇಟ್ಕೊಂಡು ಬೋರಗಟ್ಟೆ ದುಃಖ ಮಾಡಕ್ಕೆ ಹಚ್ಚಿಬಿಟ್ಲ. ಯಾಕ ಇದು 3 ದಿನ ಹೊಳೆದೈತಿ ಹೊಡೆದೈತಿ, ಅದು ಹೋಗೋದೈತಿ ಹೋಗೈತಿ, ಕಣ್ಣೀರು ತೆಗಿಬಾರವ ಅಂತೇಳಿ ಕಾಲು ಕೈ ಬಿದ್ದು ಬೇಡ್ಕೊಂಡ್ರು. ಇಲ್ಲಿಗೆ ನೀನು ಹಕ್ಕನಲ್ಲ, ನಾ ತಮ್ಮನಲ್ಲ ಮಗನ, ಕಂಬಳಿ ಸೇರ್ಕೊಂಡು ನೀನು ಶಾಪ ಕೊಡ್ತೀನಂದ. ಇನ್ನ ಕಲಿಯೋಗಕ್ಕೆ ಹೋಗೋದೈತವ, ಇನ್ನು ಮುಂದೆ ಭಾಳ ಬೆಳೆದೈತಿ, ನೀನು ನಡೆದಾರ ಕಳಿಬೇಡ ಅಂತೇಳಿ ಕಾಲು ಕೈ ಬಿದ್ದು ಬೇಡ್ಕೊಂಡ್ರು ಕೇಳಲಿಪ್ಪ.
ಎಲತಮ್ಮ ಬೇರಣ್ಣ, ಮಗನ ಸಮಾನ ಟಗರ ಸಾಕಿದ್ದನಲ್ಲ ಬೇರಪ್ಪ, ಮೋಜಿಲೇ ಬೆಳೆಸಿದ್ದನಲ್ಲ ಬೇರಣ್ಣ, ಅಂತ ಟಗರಿಗೆ ಮೋಸ ಮಾಡಿ ಕೊಲ್ಲಿದೋ ಬೇರಣ್ಣ, ಸಿಡಿ ಬ್ಯಾನಿಲಿಂದ ಹೇಳಂಡೊಳ್ಕೊಳ್ಳೋ ಬೇರಪ್ಪ, ಮೈಲಿ ಬ್ಯಾನಿಲಿಂದ ಹೇಳಂಡೊಳ್ಕೊಳ್ಳೋ ಬೇರಪ್ಪ ಅಂತೇಳಿ ಸಿಡಿ ಬ್ಯಾನಿ, ಮೈಲಿ ಬ್ಯಾನಿ, ಅರಿಶಿನ ಬ್ಯಾನಿ ನೋಡ್ತಾ ನೋಡ್ತಾ ನಿನ್ನ ಗಬ್ಬದ ಕುರಿ ಕಟ್ಕಲ್ ಕೊಯ್ಲಿ, ನಿನ್ನ ತಿಪ್ಪಿ ತಿರುಕನಾಗಿ ಕಲ್ಯಾಣ ಪಟ್ಟು ತಿರುದುಣು, ನಿನ್ನ ಹರಮನೆ ಮತ್ತೆ ಕದು ಪಳ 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 ಹುಚ್ಚಿ ಬೀಳಲಿ, ನಿನ್ನ ಜರಿದ ಶೆಲಿಗಳೆಲ್ಲ ಹಿದಿಲಾಗಿ ಹುಕ್ಕಿ ಹೊಡೆದೋಗಲಿ ಅಂತೇಳಿ ಶಾಪ ಕೊಟ್ಟು ಎದ್ದೋಗ್ಬಿಟ್ಟಿದೆ. ತಾನಾಗಿ ಕರೆದು ತಾನಾಗಿ ನನಗೆ ಶಾಪ ಕೊಟ್ಟು ಬಿಟ್ಲ ಅಂತೇಳಿ ಅವ್ನು ಬಳ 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 ಕಣ್ಣೀರು ಉದುರಿಸಿ ಟಗರು ಹಿಡ್ಕೊಂಡು ಹೋಗಿ ಕುರಿಯಾಗಿ ಬಿಟ್ಟ. 6 ತಾಸಾಗಿಲ್ಲ ಗವಾದ ದಿಕ್ಬಿಟ್ಟು ಸಿಡಿ ಬ್ಯಾನಿ. ಮೈಬೇಕು, ನೀರು ಕುಡಿಬೇಕು, ಬ್ಯಾನಬೇಕು, ಪೆಕ್ಕ ಪೆಕ್ಕ ಹೊದ್ದಾಡಬೇಕು, ಸಾಯ್ಬೇಕು. ಮೈಲಿ ಬ್ಯಾನಿ ಅರಿಶಿನ ಬ್ಯಾನಿ ಡೊಮ್ನೂರಾಗ ಎಲ್ಲಿ ಮರೆಯಲ್ಲಿ ಎಲ್ಲಿ ಕುರಿಯಲ್ಲಿ ಸಾಯಕ್ಕೆ ಹತ್ತಿ ಬಿಟ್ಟು ಹಣದ ಹರ್ಕೊಂತ ಒಂದು ನೆಳ ಕಟ್ಕೊಂಡು ಕೂತ್ಬಿಟ್ರು. ಮೌಸುಣರಿಲ್ಲ ಮದ್ದುಣರಿಲ್ಲ ಏನೂ ಒಂಬರ್ಲಿ. 12,000 ಕುರಿಯಾಗ ಎಷ್ಟು ಉಳಿತು? 20 ಕುರಿ ಉಳಿತು, ಒಂದು ಟಗರ ಉಳಿತು, 10 ಆಡು, ಒಂದು ಹುತ್ತ ಉಳಿತು. 12,000 ಎಲ್ಲಿಗೆ ನನಗೆ 30ರಿಂದ ಏನಾದಿತ್ತು ಪರಮೇಶ್ವರ ಅಂತೇಳಿ ಆಕಾಶವಾಣಿ ನೆಳ್ಳಿರಲಿ ಭೂತಾನಿಂದ ಕಾಪರಲಿ ಅಂತೇಳಿ ಹರ್ಯಾಣ ಕೊಡ್ದು. ಹರ್ಯಾಣ ಕೊಡ್ದು ಮನೆಗನು ಹೋಗಿ ನೋಡ್ತಾನಂತ ನಮ್ಮ ಮನೆ ಅಂತಕ್ಕದ್ದು ಪಳ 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 ಹುಚ್ಚಿ ಬಿದ್ದದು. ಜರಿದಿ ಶೈಲಿಗಳೆಲ್ಲ ಹಿದಿಲಾಗಿ ಹುಕ್ಕಿ ಹೊಡೆದು ಹೋಗ್ಬಿಟ್ಟ. ಈ ಊರಾನ್ ಬಾಳಿ ಊರಾಗಾಳತ್ತು, ಹಡವ್ಯಾನ್ ಬಾಳಿ ಹಡವಾಗಾಳತ್ತು ಅಂತೇಳಿ ಒಂದು ದಿವ್ಸ, 2 ದಿವ್ಸ, 3 ದಿವ್ಸ ಉಪವಾಸ ಕುಂತ ಹೊಟ್ಟೆ ಕೇಳಿತ.
ಕಡೆ ನೋಡಿದ್ರ ಹೌದಾ ಕ್ಯಾಮರಾ.
ನಮ್ಮಕ್ಕ ಭಿಕ್ಷೆ ಮಾಡಿ ಊಟ ಮಾಡಂದಂದ ಅದನ್ನಾರು ಮಾಡ್ತಾನೆ ಅಂತೇಳಿ ನಾಯಿಗೆ ಹಾಕಂತ ಬಗುಣಿ ಬಗಲ ಕಚ್ಕೊಂಡು ಕುರಿಕ ಅಂತ ಬಡಿ ಕೈಯಾಗ ಹಿಡ್ಕೊಂಡು ಮನೆ ಮುಂದೆ ಹೋಗಿ ಶಿವೋ ಮೈಲಾರ್ಲಿಂಗ ಮನ್ಯಾಗ ದೊರೆತು ಪ್ರಸಾದ ನೀಡ್ರವ ಅನ್ಬೇಕು. ಅದರಂತೆ 5 ಮನೆ ಭಿಕ್ಷಾ ಮಾಡ್ಬೇಕು, ಊಟ ಮಾಡ್ಬೇಕಿತ್ತು. ಅದರಂತೆ ಸೋಸಿ 6 ತಿಂಗಳು ಹುಣೋತ್ತಿಗೆಲ್ಲ ಅವಂಗ ಮಳ ಉದ್ದ ಗಡ್ಡ, ಗೇಣಿ ಗೇಣಿ ಮೀಸೆ, ಹರ್ಕಂಗಿ ಹರ್ಕ ದೋತ್ರ ಹರ್ಕ ಹುಚ್ಚನ ಆಕಾರ ಆಗಿಬಿಟ್ರು. ಸಣ್ಣ ಸಣ್ಣ ಶಿಶು ಮಕ್ಕಳು ಏನು ಮಾಡಿಬಿಟ್ರು, ಅವ್ನು ಬರೋತ್ತಿಗೆಲ್ಲ ಹುಚ್ಚು ಬಂದು ಹುಚ್ಚು ಬಂದು ಹುಚ್ಚು ಬಂದು ಅಂತೇಳಿ ಕಲ್ಲಲ್ಲಿ ಸಿಗಿಲ್ಲ ಹುಗ್ಯಾಕಿ ಹಚ್ಬಿಟ್ರು. ಈ ನನ್ನ ಕೈಲಿದ್ದ ಹಾಲೇನು ಉಂಡಂತ ಮಕ್ಕಳು ನನಗೆ ಹುಚ್ಚು ಹುಚ್ಚು ಅಂತಾರೆ. ಈ ಭಂಡ ಜಲ ಬೀರಬಾರ್ದು.